ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಸಿಂದೋಗಿ ಗ್ರಾಮದಲ್ಲಿ ತಾಲೂಕಾ ಕಾನೂನು ಸೇವೆಗಳ ಸಮಿತಿ, ಸವದತ್ತಿ ನ್ಯಾಯವಾದಿಗಳ ಸಂಘ, ಜೈಂಟ್ಸ್ ಗ್ರೂಪ್ ಮುನವಳ್ಳಿ ಹಾಗೂ ಎಂಎಲ್ಇಎಎಸ್ ಆಂಗ್ಲ ಮಾಧ್ಯಮ ಶಾಲೆ ಮುನವಳ್ಳಿ ಇವರ ಸಂಯುಕ್ತ ಆಶ್ರಯದಲ್ಲಿ ನಾಲ್ಸಾ ಸಾಗಾಣಿಕೆ ಮತ್ತು ವಾಣಿಜ್ಯ ಲೈಂಗಿಕ ಶೋಷಣೆಯ ಬಲಿಪಶುಗಳು ಯೋಜನೆ ಎರಡ್ ಸಾವಿರದ ಹದಿನೈದರ ಕಾನೂನು ಅರಿವು ನೆರವು ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮವನ್ನು ಶ್ರೀ ಸಿದ್ದರಾಮ್, ಗೌರವಾನ್ವಿತ ಪ್ರಧಾನ ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಅಧ್ಯಕ್ಷರು, ಟಿಎಲ್ಎಸ್ಸಿ ಸವದತ್ತಿ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ಯುಎಸ್ ಬಾಳಿ, ಚೇರ್ಮನ್ರು, ಎಂಎಲ್ಇಎಎಸ್ ಸೊಸೈಟಿ ಮುನವಳ್ಳಿ ವಹಿಸಿದ್ದರು. ಅತಿಥಿಗಳಾಗಿ ಜೆಬಿ ಮುನವಳ್ಳಿ, ಅಧ್ಯಕ್ಷರು, ನ್ಯಾಯವಾದಿಗಳ ಸಂಘ ಸವದತ್ತಿ, ಶ್ರೀ ಭುಜಂಗರಾವ್ ನಿಕ್ಕಂ, ಅಧ್ಯಕ್ಷರು, ಜೈಂಟ್ಸ್ ಗ್ರೂಪ್ ಮುನವಳ್ಳಿ, ಎವಿ ರೋನದ್, ಮುಖ್ಯೋಪಾಧ್ಯಾಯರು, ಎಂಎಲ್ಇಎಸ್ ಆಂಗ್ಲ ಮಾಧ್ಯಮ ಶಾಲೆ ಮುನವಳ್ಳಿ ಆಗಮಿಸಿದ್ದರು. ನ್ಯಾಯವಾದಿಗಳಾದ ವೈಪಿ ರಾಮ್ಜಾರ್ ಅವರು ಉಪನ್ಯಾಸ ನೀಡಿದರು. ಕಾರ್ಯಕ್ರಮದಲ್ಲಿ ಮಾಜಿ ಅಧ್ಯಕ್ಷರು, ನ್ಯಾಯವಾದಿಗಳ ಸಂಘ ಸವದತ್ತಿ ಮತ್ತು ಮುನವಳ್ಳಿ ನ್ಯಾಯವಾದಿಗಳು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಅವೇರ್ನೆಸ್ ಎಲ್ಲ ಕಡೆನೂ ಮಾಡ್ತೀರಿ ಸರ್.
ಹಿಂದಿನಿಂದಲೂ ಭಾಳಷ್ಟು ಕಾರ್ಯಕ್ರಮಗಳು ಆಗ್ತಾ ಇದೆ ಮತ್ತು ನಾವು ಬಂದಿದ್ವಿ. ಇದು ನಮ್ಮದು ಎರಡನೇ ಕಾರ್ಯಕ್ರಮ. ಸ್ಕೂಲಿನಿಂದ ಇಲ್ಲಿವರೆಗೆ ಎರಡನೇ ಕಾರ್ಯಕ್ರಮ. ಆಲ್ಮೋಸ್ಟ್ ಎಲ್ಲ ಶಾಲೆಗಳಲ್ಲಿ ಸ್ವಲ್ಪ ಮಕ್ಕಳಿಗೆ ನಾವಾಗಲಿ ಮತ್ತು ನಮ್ಮ ಪಿ ಎಲ್ ಸರ್ಕಾರಗಳು, ಪ್ಯಾರಾಲೀಗಲ್ ಪ್ಯಾರಲ್ ಅಡ್ವೊಕೇಟ್ಸ್ ಅವ್ರ ಕಡೆಯಿಂದ ನಾವು ಮಕ್ಕಳಿಗೆ ಲೀಗಲ್ ಅವೇರ್ನೆಸ್.
ಅದೇ ಥರ ಈಗ ಎಲ್ಲರೂ ಪ್ರೈವೇಟ್ ಸ್ಕೂಲ್ ಒಳಗೆ ಮಾಡ್ತಾರೆ ಸರ್. ಅದೇ ಥರ ನೀವು ಗೌರ್ಮೆಂಟ್ ಸ್ಕೂಲ್ ಒಳಗೆ ಮಾಡಿದ್ರೆ ಇನ್ನೂ ಅನುಕೂಲ ಆಗುತ್ತೆ ಅಂತ ಹೇಳ್ಬೋದು.
ನಾನು ನಾವು ಹೇಳ್ತಾ ಇದ್ದೀವಿ, ಎಲ್ಲ ಶಾಲೆಯ ಮಕ್ಕಳಿಗೂ ಬೇಕು.
ಹಾಂ.
ಅಲ್ಲಿ ಡಿಸ್ಕ್ರಿಮಿನೇಟ್ ಮಾಡೋಂಗಿಲ್ಲ.
ಹಾಂ.
ಆ, ಬರೀ ಸರ್ಕಾರಿ ಶಾಲೆ ಮಕ್ಕಳಿಗೆ ಬೇಕು, ಸರಿ, ಆ, ಕೇವಲ ಪ್ರೈವೇಟ್ ಸ್ಕೂಲ್ ಮಕ್ಕಳಿಗೆ ಬೇಕು ಅಂತ ಆಗೋದಿಲ್ಲ. ಎಲ್ಲ ಮಕ್ಕಳು ಮಕ್ಕಳೇ. ಯಾವುದೇ ಸ್ಕೂಲ್ನಲ್ಲಿ ಓದಿದ್ರು ಎಲ್ಲರಿಗೂ ಕಾನೂನು ಅರಿವು ಇರೋದು.
ಯಾಕಂದರೆ ಈಗ ಮತ್ತೆ ಈ ಪ್ರೈವೇಟ್ ಸ್ಕೂಲ್ ಒಳಗೆ ಒಂದು ಸ್ವಲ್ಪ ಸಿಸ್ಟಮೆಟಿಕ್ ಇರುತ್ತೆ ಸರ್. ಅದೇ ಗೌರ್ಮೆಂಟ್ ಸ್ಕೂಲ್ ಒಳಗೆ ಸಿಸ್ಟಮೆಟಿಕ್ ಇಲ್ಲ, ಕಾನೂನು ಅರಿವು ಇರೋದಿಲ್ಲ ಹುಡುಗರಿಗೆ. ಅದನ್ನ ಸ್ವಲ್ಪ ನೀವು ಮೂಡಿಸಿದ್ರೆ ಚಲೋ ಆಗುತ್ತೆ ಸರ್, ಅವೇರ್ನೆಸ್ ಆಗುತ್ತೆ.
ನಾವು ಎಲ್ಲ ಮಕ್ಕಳಿಗೆ ನಾವು ಅರಿವು ಮೂಡಿಸೋ ಪ್ರಯತ್ನ ಮಾಡ್ತಾ ಇದ್ದೀವಿ. ಪ್ರೈವೇಟು ಗೌರ್ಮೆಂಟ್ ಅಂತ ಏನಿಲ್ಲ, ಎಲ್ಲ ನಮ್ಮ ಜನ ಎಲ್ಲರಿಗೂ, ಎಲ್ಲ ಮಕ್ಕಳಿಗೆ, ತಾಲೂಕಿನ ಎಲ್ಲ ಮಕ್ಕಳಿಗೆ ಕಾನೂನು ಅರಿವು.
ಸರ್, ಆದರೂ ಇತ್ತೀಚಿನ ದಿನಗಳಲ್ಲಿ ಪೋಕ್ಸೋ ಕೇಸ್ಗಳು ಭಾಳ ಆಗ್ತಾ ಇರ್ತವೆ ಸರ್. ಸಣ್ಣ ಹುಡುಗರು ಬಾಲ್ಯ ವಿವಾಹ ಆಗಲಿ, ಆಮ್ಯಾಗೆ ಲವ್ ಮ್ಯಾರೇಜ್ ಆಗಲಿ, ಏನೋ ಒಂದು ಅದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ಇಲ್ಲ, ಅದಕ್ಕೆ ಮೂಲ ಕಾರಣ ಅಂತ ಹೇಳಿದ್ರೆ ಲ್ಯಾಕ್ ಆಫ್ ಇದು ಲೀಗಲ್ ನಾಲೆಜ್. ಆ ಮಕ್ಕಳಿಗೆ ಕಾನೂನಿನ ಅರಿವು ಇತ್ತು ಅಂತ ಹೇಳಿದ್ರೆ ಬಹುಶಃ ಆ ವಿಚಾರದಲ್ಲಿ ಕೈ ಹಾಕ್ತಿದ್ದಿಲ್ಲ ಅಂತ. ಕಾನೂನಿನ ಅರಿವು ಬಹಳ ಮುಖ್ಯ ಮತ್ತು ಅದರ ಕಾನ್ಸಿಕ್ವೆನ್ಸಸ್ ಗೊತ್ತಾದರೆ ಮಕ್ಕಳಿಗೆ ಬಹುಶಃ ಅದರಲ್ಲಿ ಇನ್ವಾಲ್ವ್ಮೆಂಟ್ ಆಗುತ್ತೆ.
Thank you.